ಹಾಯ್ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೈತಪ್ಪ ಅಂತಂದ್ರೆ ನೋಡಾಕತ್ತೀರಿ ನೀವು ಇಲ್ಲಿ ಅಜ್ಜ ಅಮ್ಮ ಎಲ್ಲ ಅಡ್ಡಾಡಕತ್ತಿದ್ದಾರೆ. ನಮ್ಮ ತಮ್ಮಾಗ ನಾಷ್ಟ ಹಾಕಿ ಕೊಟ್ಟಿದ್ರು. ಎದ್ದು ಕೂಡಲೇ ಮಸ್ತ್ ಅವ ಹೊಡ್ಯಾಕತ್ತಿದ್ದ. ನಾನು ಮಕ ಗಿಕ ತಕೊಂಡ್ ಒಂದೆರಡು ರೀಲ್ಸ್ ಮಾಡ್ಕೊಂಡು ಮಕ ಕುಂತಿದ್ದೆ ನೋಡ್ರಿ ಇಲ್ಲಿ. ಏನು ಮಾಡತ್ತೀವ ದೋಸ್ತ? ಇವ ಬೆಕ್ಕಿನ ಗೇಮ್ ಆಡತ್ತನ್ರಿ. ಯಾಕಂತಂದ್ರೆ ಫೋನೇ ನೆಟ್ ಖಾಲಿ ಆಗೈತಿ. ನಮ್ಮ ಅಜ್ಜ ಪೇಷಂಟಾಗಿ ಕುಂತಾನ್ರಿ. ಯಜ ಏನು ಮಾಡಾಕತ್ತಿ? ನೋಡ್ರಿ, ನಮ್ಮ ಮನೆ ಟಿವಿ ಇಲ್ರಿ ಗೈಸ್. ಅದ್ರ ಸಲುವಾಗಿ ಅವ ಜಿಯೋಕು ನೋಡತ್ತನ್ರಿ. ಇವ ವಿವೋ ಫೋನ್ ನೋಡತ್ತನ್ರಿ.
ಬ್ಯಾಂಗಲ ಬಂಗಾರಿ ನಮ್ಮ ಮಸಾಲೆ ಸರ್ಕಾರಿ, ನಾವು ತಿಂತೀವಿ ತರಕಾರಿ ನಮ್ಮ ಸರ್ದಾರಿ.
ನಾ ಏನಿಲ್ರಿ, ಮಕ್ಕೊಂಡೇನು ನೋಡ್ರಿಪ್ಪ.
ಗೊತ್ತಿಲ್ರಿ.
ಏನು ಮಾಡೋದ್ರಿ, ಬಡವ್ರ ಬಾಳೆ ಹಿಂಗೈತಿ, ಹಿಂಗೆ ಮಕ್ಕೋತೀವಿ ನಾವು. ಊಟ ಮಾಡ್ರಿ ನೀವು, ಬೆಳಿಗ್ಗೆ ಸಿಗುಣ್ರಿ. ನಾವು ನಾಳೆ ಊರಿಗೆ ಹೋಗ್ಬೇಕ್ರಿ. ಇಲ್ಲಿ ಮೊಹರಂ ಹಬ್ಬಕ್ಕೆ ಬಂದಿದ್ದೀವಿ ರೀ. ಅಲಾಬ್ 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 ಅಲ್ಲ ಇದು, ಅಲಾಬ ಮೊಹರಂ ಎರಡು ಒಂದಲ್ಲ?
ಎರಡು ಒಂದೇ.
ಹಾಂ, ಎರಡು ಒಂದ. ಅಲಾಬ್ ಮುಗಿಸ್ಕೊಂಡಿವ್ರಿ. ಅವನು ಪಕೀರ್ನಾಗಿದ್ರಿ ನಮ್ಮ ಬೀರು ಅಣ್ಣ. ಹಾಂ, ಅವ ಪಕೀರ್ನಾಗಿದ್ರಿ. ಇವತ್ತು ಹೊಳಿಗೆ ಹೋದಿವ್ರಿ. ದೇವ್ರ ಏನಾದ್ರು ಲಾಡಿ ಐತಿ ಎಲ್ಲ ತೆಗೆದು ಹಾಕೀವಿ. ಎಲ್ಲ ಮುಗೀತ್ರಿ. ಇನ್ನು ಏನಿಲ್ರಿ.
ಏ ಯಾವ ಕ್ಯಾಮ್ರಾ ಬಂದ್ ಮಾಡಿ ಮಕ್ಕೋಗ. ನಿಂದ ಏನ್ ಕಿರಿಕಿರಿ ಹತ್ತೈತ್ ನಿಂದ? ಹೋಗ್ ಮುಚ್ಚೋ ಮಕ್ಕೋಗ.
ಏನು ರೀ ಆದ್ರೆ
ನಾವು ಮಾತಾಡಿದ್ದೆಲ್ಲ ಮಾತಾಡ್ಕೊಂತ ಏನ ಮುಚ್ಚೋದ್ ಮಕ್ಕೋ. ನಿದ್ದೆರ ಬರ್ತಿಲ್ಲ ನಿನಗ? ಮನುಷ್ಯ ಅದೇನ ಬೆಕ್ಕದಿಯೋ?
ತೋರಿಸ್ಲಾ ಕರಿಮ? ನೋಡ್ರಿಪ್ಪ, ನನ್ನ ಕಿಮ್ಮತ್ತು ಹಿಂಗೆ ಕೇಳತ್ತಾನ. ಡೈರೆಕ್ಟಾಗಿ ನನಗೆ ಬೈಯಕ್ಕೆ ಆಗಂಗಿಲ್ಲ ಅಂತ ಇಂಡೈರೆಕ್ಟಾಗಿ ಬೈಯಾಕತ್ತಾನ ನೋಡ್ರಿ ಅವ ಅಂಟೆ. ಇಲ್ರಿ, ನಾವು ಮಕ್ಕೊಳಕತ್ತೀವಿ ರೀ. ಊಟ ಮಾಡ್ರಿ, ಮಕ್ಕೋರಿ, ಮತ್ತೆ ಸಿಗುಣ್ರಿ ನೆಕ್ಸ್ಟ್ ಕ್ಲಿಪ್ದಾಗ್ರಿ. ಗುಡ್ ಮಾರ್ನಿಂಗ್ ಇದ. Good morning, good morning ರೀ ಎಲ್ಲರಿಗೂ. ಚಾ ತಗೊಂಬರ, ತಗೊಂಬರ.
एक सेकंड.
ಯಮ್ಮ, ನನಗೊಂದು 5 ರೂಪಾಯಿ ಕೊಡು.
ಹಾಂ, ಎಲ್ಲಿ ಕೊಡ್ಲೇನ ರೊಕ್ಕ? ಕೊಡ್ಕೊಡು ಅಂದ್ರೆ ಎಲ್ಲಿ ಕೊಡ್ಲೇನ?
ಕೊಡ್ಲಾ 5 ರೂಪಾಯಿ?
ಹೋಗಲ್ಲ, ನಿಮ್ಮ ಅಜ್ಜನ ಹತ್ರ ಇಸ್ಕೋವ, ನಾನು ತಿಳ್ಕಿಲ್ಲ.
ಅವ ಕೊಡಂಗಿಲ್ಲ ನಾನು ರೊಕ್ಕ.
ನನ್ನ ಹೆಸರು ಹೇಳು, ಇಸ್ಕೋ.
ಕೊಡ್ತಾನ?
ಕೊಡ್ತಾನ ಹೋಗು.
ಆಯ್ತು. ಯಜ್ಜ, ನನಗೆ 5 ರೂಪಾಯಿ ಕೊಡು.
ಸರಿ ಅಂದಕ್ಕೆ.
ಹ್ಞೂ, ಹಿಂಗೆ ಸರ್ದೀನಿ, ಕೊಡಿಗೆ 5 ರೂಪಾಯಿ ಮತ್ತು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Lakshmi sutagatti. ಹೊರಗೆ ಅವಾಜ್ ಕೇಳಾಕತ್ತೈತೆ ಅಂತ ಕೇಳಿ ನೀವು ಟೆನ್ಷನ್ ಹಾಕೋಬೇಡ್ರಿ, ಯಾಕಂದ್ರೆ ನಮ್ಮ ಮನೆ ಕಡೆ ಪಾವ್ ಪಾವ್ ಪಿಪ್ಪಿ ಇರು ಅನ್ನರಿ,
ಕಾಡು ಕುದುರೆ ಓಡಿ ಬಂದಿತ್ತ.
ಅದು ಕಾಮನ್. ಇವತ್ತಿನ ವ್ಲಾಗ್ದಾಗ ಏನಪ್ಪ ಅಂತಂದ್ರೆ, ಮ್ಯಾಟ್ರ್ ಏನಪ್ಪ ಅಂತಂದ್ರೆ, ಈ ಚಾಕು ತೊಗೊಂಡಿನಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರೀ, ಏನು ಮಾಡಕ್ಕೆ ಅನ್ನೋದನ್ನು ಹೇಳ್ತೀನಿ ರೀ, ಸಮಾಧಾನ ರೀ. ಒಂದು ವರ್ಷದಿಂದ ನಾನು ಕಾದಿದ್ದಂಥ ಕ್ಷಣ ಇವತ್ತು ಬಂದೇ ಬಿಡ್ರಿ. ದೊಡ್ಡ ಸಾಧನೆ ಅಂತೇಳ್ರಿ. ಭಾಳ ಕಷ್ಟಪಟ್ಟು ಕಷ್ಟಪಟ್ಟು
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕಷ್ಟಪಟ್ಟು ಒಂದಿಷ್ಟು ಕೂಡ ಹಾಕಿದ್ದೆ ರೀ. ಅದನ್ನ ಇವತ್ತು ನಾ ನಿಮ್ಮ ಮುಂದೆ ಬಿಚ್ಚಿಡುವಂಥ ಸಮಯ ಅದೇ ರೀ. ಏನನ್ನೋದನ್ನು ತೋರ್ಸ್. ಅಯ್ಯೋ, ಕಂಡು ಬಿಟ್ಟಿತ್ತೀನಿ ರೀ ಆಲ್ರೆಡಿ, ಕಾಣಿಸತೈತ?
ಹ್ಞೂ
ಅರ್ಥ ಆಯ್ತು ಅನ್ಸುತ್ತೆ.
ಸರ್.
ಛೇ ಶಟ್, ಸಾರಿ ಫ್ರೆಂಡ್ಸ್. ನೋಡ್ರಿ, ಇದೆ ರೀ ಒಂದು ವರ್ಷದ ಸೇವಿಂಗ್ಸ್ ಐತ್ರಿ ಇದ್ರಾಗ. ಏನಿಲ್ಲ ರೀ, ಖಾಲಿನೇ ಐತೆ ಖರೆ. ಆದರೂ ಒಂದು ಅಚಾನಕ್ ವೇಳೆ ಬಂದೈತ್ರಿ, ನಮಗೂ ಗಂಡಾಂತರ ಬಂದೈತಿ. ಆ ಕಾರಣದಿಂದಾಗಿ ಮೈಕ್ ಚಲೋ ಅದಲ್ಲ, ಆ ಕಾರಣದಿಂದಾಗಿ ಇವತ್ತು ಈಗಲ್ಲಿ ಕುಯ್ಬೇಕಾಗೈತೆ ರೀ ಫ್ರೆಂಡ್ಸ್.
ಹಾಂ, ಓಕೆ.
ಅದು ಭಾಳ ಅಂದ್ರೆ ಭಾಳ ಫೀಲ್ ಆಗತೈತಿ ರೀ, ಹರ್ಟ್ ಆಗತೈತಿ ರೀ. ಅವ್ರು ಏನು ಮಾಡೋಕ್ಕಾಗೈತೆ ರೀ, ಆದರೂ ಕುಯ್ಬೇಕು ರೀ. ನೋಡಿರಿ ಹಿಂಗೆ ಕುಯ್ದನ
ಹಿಂಗೆ ಅಡ್ಡ.
ಹಿಂಗೆ
ಹ್ಞೂ, ಕೊಯ್ದು ಬಿಡ, ಹೆಂಗಾರ ಕೊಯ್ದು ಬಿಡ, ನೀನು ಇಷ್ಟ ಬಂದಂಗೆ ಕೊಯ್ದು ಬಿಡು.
ಫ್ರೆಂಡ್ಸ್ ಭಾಳ ತ್ರಾಸ ಆಗತ್ತೈತಿ ರೀ. ಯಾಕಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಕೂಡಾಕಿದ್ರಿ, ಒಂದು ಅಚಾನಕ್ ನಮ್ದು ಟೈಮ್ ಸುಮಾರು ಬಂದೈತ್ರಿ. ಅದ್ರ ಸಲುವಾಗಿ ಏನದು, ಅದ್ರ ಸಲುವಾಗಿ ಕಟ್ ಮಾಡಾಕತ್ತೀವಿ ರೀ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ನೋಡ್ರಿಪ್ಪ, ಅಯ್ಯೋ ಕುಯ್ದೆ ಬಿಟ್ಟೆ ನೋಡ್ರಿಪ್ಪ, ಅದು ಇಷ್ಟು ಕಟ್ ಆತ್ರಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಜೀವ ಮರ ಮರ ಅಂತ ಕರೆ ಹೇಳಿ ಮರಗಾತೈತ್ರಿ ಖರೆ. ಏನು ಮಾಡೋದ್ರಿ, ನಮಗೂ ಗಂಡ ಅಂದ್ರೆ ಬಂದಾವ್ರಿ. ಅಚ್ಚಕ್ ವೇಳೆ ಕೂಡಿಟ್ಟಿದ್ದು ಈಗ ತೆಗಿಯೋ ಹೊತ್ತಾಗೈತ್ರಿ. ಯಪ್ಪ, ಮತ್ತು ಆಮೇಲೆ ರೊಕ್ಕಕ್ಕೆ ಏನಾರ ಪಟ್ಟೈತಿ ಮಾರೇ ಇಲ್ಲ ರೀ. ಇದನ್ನೆಲ್ಲ ಕುಯ್ದು ಏನು ಮಾಡ್ತೇನಂತಂದ್ರೆ ರೀ ಹೇಳ್ತೀನಿ ರೀ ಮುಂದೆ. ಮೊದಲು ತೆಗೀನಿ ರೀ, ರೊಕ್ಕ ಎಟ್ಟದ ನೋಡೋಣಂತ. ಭಾಳ ಏನಿಲ್ಲ ರೀ, ತೊಡೆ ಅದಾವ ರೀ. ತಡ್ರಿ, ಮೊದಲು ಸ್ವಚ್ಛ ಮಾಡ್ಕೋತೇನಂತ. ಚಂದ ಕಾಣ್ಸತ್ತಿಲ್ಲಪ್ಪ ದೇವಸ್ತ ಕ್ಯಾಮ್ರಾಮ್ಯಾನ್, ಚಂದ ನೋಡಪ್ಪ, ಜಲ್ದಿ ಫೋಕಸ್ ಕರು.
ಹ್ಞೂ, ಜಲ್ದಿ ಫೋಕಸ್ ಕರೋ.
ಒಂದು 200-300 ರೂಪಾಯಿ ಅದಾವ. ಆಕೆ ಏನು ಕಟ್ ಕಟ್ ಅಂತ ಚಂದ ನೋಡಲ್ರಿ. ನಮ್ಮ ಮನ್ಯಾಗ ಒಬ್ರು ಹೊಸ ಇದು ಕೆಲಸದಾರ ಬಂದಾರಿ, ಅವರು ಇದನ್ನ ಮಾಡಕತ್ತಾರ ಹಂಗೆ ಕೊಟ್ಟು ಕೊಟ್ಟು ಕಟ್ ಕಟ್
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸರ್ಕಸ್ ಮಾಡೋದಿಲ್ರಿ ನಾನು. ಯವ್ವಾ ಯವ್ವಾ ನೋಡಿಲ್ದ ಜೀವ ಮರ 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 ಅನ್ನತೈತಿ.
ವಾಹ್ ಬೇಟಿ, ರೊಕ್ಕದ ಸುರಿ ಮಳೆ.
ಅದೇ.
ಈ ತರದೆಲ್ಲ ಇದಾರೆ ಜನ.
ಬೇಗ ನೋಡ್ದ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲ ರೊಕ್ಕ ನಾವು ಹುಡಾಕಿದ್ ರೊಕ್ಕ ಇಷ್ಟೆಲ್ಲ ಇದ್ರ. ನಾನೇ ರಾಜ, ನಾನೇ ರಾಜ. ದೋಸ್ತ, ನೀ ಏನ್ ಬೇಕಾದ್ ಮಾಡ್ ಜೀವನದಾಗ, ಅದ್ ರೊಕ್ಕ ಇದ್ರ ನೀನಂತೆಕ ಅವನವನ ಎಲ್ಲಾರು ಬರ್ತಾರೆ. ನಿಮ್ಮ ಹುಡುಗಿ ಅಷ್ಟ ಅಲ್ಲ. ಎಲ್ಲ ಮಾಯ ಯಪ್ಪ ದೇವ್ರ ದೇವ್ರ. ಲಕ್ಷ್ಮೀ ಬಾರಮ್ಮ ನಮ್ಮ ಮನೆಗೆ, ಹುಡ್ಕೊಡ್ಕೊಂಬಾ. ಲಕ್ಷ್ಮೀ ಲಕ್ಷ್ಮಿ ಅಂತಕ ಬರ್ಬೇಕು, ನೀ ಎಲ್ಲಿ ಹೋಗಿ ಹೇಳ. ನೋಡ್ರಿ ಫ್ರೆಂಡ್ಸ್, ಈಗ ಅಮೌಂಟ್ ಕೌಂಟ್ ಮಾಡೋದು. ಈಗ ಎಟ್ಟಿರ್ಬೋದು ಇದು? ಎಟ್ಟಿರ್ಬೋದು ಇವು?
ಒಂದು 10 ಕೋಟಿ.
ಒಂದು 10,000, 20,000, 100ದು 200ದೆಲ್ಲ ಮಿಕ್ಸಿ. ಜೀವ ಮರ ಮರ ಅನ್ನಕತ್ತೈತಪ್ಪ ನಂಗಂತೂ.
ಜೂಮ್ ಹಾಕಿಕಿ.
ಎಲ್ಲ ಮಾಯಾ ಇದು, ಎಲ್ಲ ಮಾಯಾ.
ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಫ್ರೆಂಡ್ಸ್, ಸ್ಮಾಲ್ ಒಂದ ಒಂದು ನಡಕ್ ಒಂದು ರೀಲ್ಸ್ ಮಾಡ್ಕೊಂಡ್ರಿ. ಯಾಕಂತಂದ್ರೆ ಇದು
ರೊಕ್ಕದ ಮಳಿ ಐತ್ರಿ.
ರೊಕ್ಕದ ಮಳಿ ಐತ್ರಿ. ಒಂದು ನಮ್ಮ my dear X X ಸಲುವಾಗಿ ಒಂದು ಡೈಲಾಗ್ ಹೊಡ್ದೀನಿ ರೀ. ಈಗೇನು ರೀ, ಹಾಂ, ಎಷ್ಟಾಗ್ಯಾವನ್ನ ಕೌಂಟ್ ಮಾಡ್ಬೇಕಲ್ರಿ. ಯಾಕೆ ದೋಸ್ತ, ನಿನಗೇನಾಗತ್ತಪ್ಪ? ಮೇವ್ ಬಾರೇ, ಪಟ್ನ ಬಾ. ನೋಡ್ರಪ್ಪ, ಅವನವನ ಜೀವನ ಅನ್ನೋದು
ಬರ್ಬಾದಾಗ್ಯದಿ.
ನಿಮ್ಗೆ ಏನಾಗತ್ತಪ್ಪ ಅಂತಮ್ಮ?
ನಂಗೇನಿಲ್ರಿ.
ಹ್ಞೂ, ಎಲ್ಲ ಮಾಯಾ ಇದು, ಎಲ್ಲ ಮಾಯಾ.
ಇಲ್ಲ ಮಾಯ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ತೋ, ನಾ 100 ತೆಗಿಬಾ ಈ ಕಡೆ, ನಾ 500 ತೆಗಿತೀನಿ.
ಹೋಗಲ್ಲಿ.
ಕಾಸಿನ ಮುಂದೆ ಲೋಕ, ಲೋಕದ ಮುಂದೆ ಕಾಸು, ದುಡ್ಡೇ ದೊಡ್ಡಪ್ಪ. ನೀ ಏನವಲ್ಲ ಲಾಯಿ ಜೊತೆ ಆಟಾಡತ್ತೇನ?
ನೋಡಲ್ಲ ನಿಮ್ಮ ಇಟ್ ರೊಕ್ಕ ಮಾಡೀನಿ, ನೀ ಬಿಟ್ಟು ಹೋದ್ಮೇಲೆ ಬಸಡಿಕೆ.
ಬರ್ರಿ, ನೋಡಿ ಬರ್ರಿ. ನಮ್ಮ ಹುಡುಗ ಡೈಲಾಗ್ ಹೊಡೆದ್ನಲ್ರಿ, you don't worry ರೀ. 100 ತೆಗಿ ಅಲ್ಲ, 200 ತೆಗಿ. ಹಾಂ, ಮತ್ತೆ 500 ಸಾಕಾ? ಹಾಂ. ನೋಡಲ್ಲ ನಿಮ್ಮ ಮಾವನ್ ಇಟ್ ರೊಕ್ಕ ಮಾಡೇನಿ, ನೀ ಬಿಟ್ಟು ಹೋದ್ಮೇಲೆ.
ಯಾರು ಬಂದು ಹೋಗಿದ್ದಾರೆ ನೋಡ್ರಿಪ್ಪ. ನೀ ಯಾರು ಖಾನ ಕೊಡ್ರಿಪ್ಪ? ಕಷ್ಟಪಟ್ಟು ಹಗಲಿ ರಾತ್ರಿ ದುಡ್ಡು ಕೂಡಾಕಿ ರೊಕ್ಕದಪ್ಪ ಇವು.
ಎಲ್ಲ ಮಾಯಾ ಇದು, ನಾನು ಮಾಯಾ. ಏನಸ ಎನಸ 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 ಕ್ಯಾಮ್ರಾಮನ್ ನೋಡ್ರಿ ಅಲ್ಲಿ.
200 100 100 200 ತೆಗಿ ಕಡೆ. ಒಂದಿಟ್ಟು ಎನ್ಸಕ್ಕಾಗತ್ತಿಲ್ಲ ಬಿಡ್ರಿಪ್ಪ.
ದೋಸ್ತ, ಜೀವನದಾಗ ಹಿಂಗೆ ರೊಕ್ಕ ಮಾಡ್ಬೇಕು ಎಣ್ಸಕ್ಕಾಗಿರ್ಬಾರ್ದ ಅಂತ ಡೈಲಾಗ್ ಹೊಡ್ದಾರ. ಸುಲಭ ಅಲ್ರಿಪ್ಪ ರೊಕ್ಕ ಮಾಡೋದು. ಹಗಲಿ ರಾತ್ರಿ ಕುಂತ್ ಕುಡ್ಸ ಐತ್ಲ. ಅಯ್ಯೋ ದೇವಡೆ ದೇವಡ ದೇವಡ. ಏನಪ್ಪ ಅಂತಂದ್ರೆ ನಿಮ್ಮ ಮನ್ಯಾಗ ಏನಾರು ಜಾಸ್ತಿ ರೊಕ್ಕ ಇದ್ದು ಅಂದ್ರೆ ನನಗೆ ಒಂದಿಷ್ಟು ತಂದು ಕೊಡ್ರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ರೀ. ಅಂದ್ರೆ ನಿಮ್ಗೆ ಏನು ನಿಮ್ಮ ಮಂದ್ಯಕ್ಕೆ ಏನು ರೊಕ್ಕ ಇಲ್ದಾಗತ್ತಿ ನಾನು ನಿಮ್ಗೆ ರೊಕ್ಕ ಕೊಡ್ತೀನಿ ರೀ. 20 ರೂಪಾಯಿನ ಹಾಕಿ ನೋಡ್ರಿಪ್ಪ ನಂದು 20 ರೂಪಾಯಿ. ಆಗಿಂದಪ್ಪ ಅಂತಂದ್ರೆ ಒಂದಿನ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ ರೀ. ಶೂಟಿಂಗ್ ಮುಗಿಸ್ಕೊಂಡು ಚೇಂಜ್ ಎಷ್ಟು 50 ರೂಪಾಯಿನ ಹಾಕಿದ್ದೆ ಅಂತ, 50 ರೂಪಾಯಿ ಇಲ್ಲ, ಹಾಂ 50 ರೂಪಾಯಿ, 70 ರೂಪಾಯಿ ಇದ್ದು ಅವನು ಹಾಕಿದ್ದೆ ರೀ. ಯಾಕಂತಂದ್ರೆ ರೊಕ್ಕ ಭಾಳ ಅಂದ್ರೆ ಭಾಳಷ್ಟು ಆಗ್ಬೇಕು ಅನ್ನೋ ಕಾರಣಕ್ಕೆ ರೀ. ಒಂದು 10 ರೂಪಾಯಿ ಇದ್ರೂ ಪಟಕ್ನ ಹೋಗಿ ಅಲ್ಲಾಗ ಹಾಕ್ಬಿಡೋದು. ಆಮೇಲೆ ಇರ್ಲಿ ಬಿಡು ಅಂತ ಹೇಳಿ ಪಟಕ್ನ 10 ರೂಪಾಯಿ ತುಂಬಿರ್ತೈತಿ, ಖರ್ಚಿಗೆ ಬೇಕಲ್ರಿ.
ಏನು ಅನ್ಸತ್ತೆ? 200 ನೋಟು ಭಾಳ ಏನಿಲ್ಲ, 200 ನೋಟು ಈಗ 100 ನೋಟ್ ಇರ್ತದೆ.
ನಿಮ್ಮಂತೆ ಒಂದು ಸ್ವಲ್ಪ ರೊಕ್ಕ ಇದ್ರೆ ಕೊಡ್ರಿ ನನಗೆ, ನಮ್ಮಂಥ ಬಡವ್ರಿಗೆಲ್ಲ ಹೆಲ್ಪ್ ಆಕೈತಿ. ನಾವು ಒಂದು ಸ್ವಲ್ಪ ಸೌಕಾರ ಆಕೇವ್ರಿ ನಿಮ್ಮಂಗೆ. ಇಷ್ಟ ಅದಾವ 200 ನೋಟು ಇದಾವ, 2 ನೋಟು ರೊಕ್ಕ. ಭಾಳ ಬಡವ್ರು ಅದಾವ ರೀ. ಅವ್ನು ಈ ಕಡೆ ಇಡ, ಆ ಕಡೆ ಇಟ್ಟು ಇವನು 500 ಗೊತ್ತಿರಾಕಿಲ್ಲ ರೀ. ಈ ಕಡೆ ಒಂದು 3 ನೋಟ್ ಬಂದಿದ್ದು ರೀ. ಬಿರಾನ ಮತ್ತೆ
ಏನಿಲ್ಲ ರೀ.
ಊಟ ಮಾಡಿಲ್ಲ?
ಮಾಡೇನಿ.
ನಿನಗೊಂದು 500 ರೂಪಾಯಿ ಬೇಕಾ?
ಬೇಕಪ್ಪ.
ಕ್ಯಾಮ್ರಾ ಹಿಡಿದಕ್ಕನ?
ಹಾಂ ರೀ, ಮತ್ತೆ.
ಮತ್ತು ನಮ್ಮ ಕ್ಯಾಮ್ರಾಮನಿಗೆ ಒಂದು 500 ರೂಪಾಯಿ ರೀ. ಮತ್ತು ಎನ್ ಸಾರಿಗೆ ಒಂದು
ಓ, ಬಂದ್ಲಿ ಇಲ್ಲಿ 1,000 ರೂಪಾಯಿ ಅಂತಿ.
ಕ್ಯಾಮ್ರಾಮನ್ ಪಗಾರ ಕೊಡ್ಬೇಕ್ರಿ. ಪಗಾರ ಕೊಡ್ಲಿಕ್ಕೆ ಅವನು
ಇದನ್ನ ತಗೋ, ಇಲ್ಲ ನೀನು.
ಏನದು? ಇದು ಯಾವ್ದಕ್ಕೆ ಅನ್ನೋದ್ರ ಏನೂ ಹೇಳಿಲ್ಲ, ಆಮೇಲೆ ಹೇಳ್ತೇವೆ ರೀ, ಹೇಳ್ತೇವೆ ರೀ. ಇದು ದುಡ್ಡು ಯಾವ್ದಕ್ಕೆ ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀನಿ ರೀ. ಇನ್ನೂ ಒಂದು ತಿಂಗಳು ಟೈಮ್ ಐತೆ ಕರೆ, ಒಂದು ತಿಂಗಳ ಮಟನೂ ನಾವು ಕೂಡಿಸ್ಬೇಕಲ್ರಿ. ಯಾಕಂದ್ರೆ ನಾವು ಬಡವ್ರು ಅದೇವೆ ರೀ. ನಮ್ಮಂತೆಕೆಲ್ಲ ರೊಕ್ಕ ಎಲ್ಲಿಂದ ಬರ್ತಾವೆ ಹೇಳ್ರಿ ನೀವು, ಹೇಳ್ರಿ ನೀವು.
ಗಲ್ಲೆ ತೆಗೆದು ನೋಡುವ ಇನ್ನೊಂದು ಸ್ವಲ್ಪ.
ಮತ್ತಿರ್ತಾವ.
ಗಲ್ಲೆ ಖಾಲಿ, ಗಲ್ಲೆ ಖಾಲಿ, ಗಲ್ಲೆ ಖಾಲಿ.
ಸಾಕಾ?
ಹಾಂ, ಸಾಕು. ಹೇಳಂತಂದ್ರೆ ಚಿಟ್ ಚಿಟ್ ಚೀರ್ತ.
ಅಲ್ಲ, ಒಂದು ಇಂಥ ಒಂದು 10 ಗೋಡಾಕ್ಬಿಟ್ರೆ ಹೆಂಗೆ ಇರ್ತೈತ್ಲ ಗಿಡ್ಡ.
ಹ್ಞೂ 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 ಹ್ಞೂ. ಮತ್ತೆ?
ಅಯ್ಯ, ಹಂಗ ಮಾಡ್ತಾರಿ ಎಲ್ಲಾರು.
ಭಾಳ ಬೇಡ ರೀ.
ಅದೊಂದು ಇದು.
ಇವು ಅಕ್ಕವ ಅವೆಲ್ಲ.
ಕಷ್ಟ.
ಆ ಅಂಗಡಿ ಇರ್ತಾರ ನೋಡ, ಬರೀ ಅವ್ರೆಲ್ಲ ಹಿಂಗ ಮಾಡ್ತಿರ್ತಾರ.
ನಾ ಏನೋ ತಲ್ಯಾಗ ಬಂದು ಮಾಡಿದ್ದೆ ರೀ ಯಾಕಂದ್ರೆ ಸೇವಿಂಗ್ಸ್ ಆಗತ್ತಿರ್ಕಿಲ್ಲ. ಮನೆ ಬಾಡ್ಗೆ ಕಟ್ಟಿ, ಇವರಿಗೆಲ್ಲ ಅರ್ಬಿ ಕೊಡಿಸಿ, ಇವರಿಗೆಲ್ಲ ಸಾಲಿ ಕೊಟ್ಟು, ಅವ್ಗೆ ತಿನ್ನಾಕ ಕೊಟ್ಟು, ಅವು ಸಾಲಿ ಅಂತಕ್ಯಾರ ಸುತ್ತಾಡ ಖಾಲಿ ಮಾಡಿ ಒಂದಿಷ್ಟು ಉಳ್ದಿದ್ದು ರೀ. ಏನು ಮಾಡೋದು, ಅದನ್ನ ಇಲ್ಲಿಗೆ ಇಟ್ಟೇನಿ ರೀ ಈಗ ಸದ್ಯಕ್ಕೆ. ಅವೊಂದು ದಿವ್ಸ ಇದ್ದಿದ್ರಂದ್ರೆ ಇವ್ರವ್ರು ದುಡ್ದು ದುಡ್ಡು ಕೊಟ್ಟಿದ್ದಂದ್ರೆ ನಾನು ಒಂದು ದೊಡ್ಡ 10 ಮನೆ 10 ಬಿಲ್ಡಿಂಗಿನ ಮನೆ ಹಾಕೊಂಡ್ಬಿಡ್ತಿದ್ದೆ ರೀ. ದಿನ 10-10 ಸಾವಿರ ರೂಪಾಯಿ ಪಗಾರ ತಂದು ಕೊಡ್ರಪ್ಪು, ಮತ್ತು ನಾನು ಲಗುನ ಮನೆ ಹಾಕ್ತೇನೆ ಅಲ್ಲ ಗಿಡ್ಡ.
ದಿನ
ದಿನ ಬೇಡ, ತಿಂಗಳಿಗಾರ
ಒಂದ್ 500 ರೂಪಾಯಿ ಸಿಗ್ಲಿ ಮೊದಲು ನೋಡು.
500 ರೂಪಾಯಿ ಪಗಾರ, 200 300 ರೂಪಾಯಿ ಪಗಾರ ಸಿಗತ್ತದ್ರಿ. ಎಷ್ಟು ಕಲ್ತು ರೊಟ್ಟಾಗೈತಿ ಈಗಿನ ಕಾಲದಾಗ, ಏನು ಮಾಡೋದು.
ಎಲ್ಲ ಮಾಯಾ, ಇದು ಎಲ್ಲ ಮಾಯಾ. ಮತ್ತೇನ್ ಮಾಡಪ್ಪ, ದುಡ್ಡು ಕಷ್ಟಪಟ್ಟು ಗೊತ್ತಾಗತ್ರಿ ಮನುಷ್ಯಾಗ, ದುಡ್ಡು ಕಷ್ಟಪಟ್ಟು ಕೂಡಾಕಿದ್ ರೊಕ್ಕ ಅದಾವ. ಅದಕ್ಕೆ ಅದಾವ ಅಂದ್ರೆ ಅದು ಮನುಷ್ಯ ದುಡಿಬೇಕಾದ್ರೆ ಹೆಂಗ್ ಬೇರೆ ಸುರೇಶ್ ದುಡ್ದಿರ್ತಾನೆ, ಮೇಕಪ್ ಗಿಕಪ್ ಹಾಳಾಗಿ ಹಂಗ್ರಿ. ಅದು ತನ್ನ ಹೆಂಗೆ ಹಿಂಗೆ ಚಂದ ಉದ್ದಕ್ಕೆ ಹಿಂಗೆ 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 ಮೈಯೆಲ್ಲ ಮುಡಿಸಿ ಮುಡಿಸಿ ಹಿಂಗಾಗಿರ್ತದೆ ಅಷ್ಟೇ. ಇಡೀ ಹಂಗ ಕಟ್ ಮಾಡೋದು ಎಲ್ಲ ಬರ್ತಲ್ಲಿ ಎಲ್ಲ. ನೋಡಿ, ಎಲ್ಲ ಹುಡುಗರು ನಿನ್ನಂಗೆ ಅವ ಹೋಗ್ತಾರೆ, ಶೋಕಿ ಮಾಡಕ್ಕಿಲ್ಲ. ಎಲ್ಲ ಹೊಡಿಲ್ಲ, ಏನ್ ಚಂದ ಡೈಲಾಗ್ ಹೇಳ್ಕೊಡ್ರ ನೀವು. ಹೊಡ್ತನಿಂದಲ್ಲ.
ಏನು ರೀ, ಸಣ್ಣದೊಂದು ರೀಲ್ಸ್ ಮಾಡಕ್ಕೆ ಹೋಗಿದ್ದೆ ರೀ. ಅದು ಚಲೋ ಆಕೈತಿಲ್ಲ ಗೊತ್ತಿರಾಕಿಲ್ಲ ರೀ. ಚಂದ ಆಗಿತ್ತು ಅಂದ್ರೆ ಹಂಗೆ ರೀ, ಚಂದ ಆಗೈತಿಲ್ಲ ನನಗೆ ಗೊತ್ತಿಲ್ಲ ರೀ. ಒಟ್ಟು ಮಾಡೇನ್ರಿಪ್ಪ. ಹೈ, ಇದು ಹೆಂಗೆ ಹಿಂಗೆ ಹಿಂಗೆ ಇತ್ತೀನಿ ಹಿಂಗೆ ಇತ್ತೀನಿ, ಇದು ಹಿಂಗೆ ಬರ್ಬೇಕು ರೀ.
ಅಯ್ಯ, ನೀ ಹ್ಯಾಂಗ ಮಾಡಿ, ನಾ ಹ್ಯಾಂಗ ಬೇಕಾದಂಗೆ ಇಟ್ಟ.
ಅಯ್ಯ ಅಯ್ಯ.
500 ನೋಟ್ ಹಿಂಗೆ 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 ಒಂದು ಒಂದು ಹಿಂಗೆ ಇರ್ತದಲ್ಲ, ಇದು ಮಾರ್ಕ್ ಇದೆ ಹಿಂಗೆ, ಇದೇ ಮಾರ್ಕ್ ಇರ್ಬೇಕು ಹಿಂಗೆ. ಇರಲಿ ಈಡ, ನಾ ಆಮೇಲೆ ಕುಡಿಸ್ಕೊತೇನೆ.
ರೊಕ್ಕದ ಏನು ಗೊತ್ತಿಲ್ಲಪ್ಪ ಇದಕ್ಕೂ.
ನಿನಗೆ ಗೊತ್ತಿದಪ್ಪ,
ಗೊತ್ತೈತೆ.
ಅದೇ ಹೇಳತ್ತೀನಿ ನಾ, ನನಗೂ ಗೊತ್ತಿಲ್ಲ, ನೀವು ಹೇಳಿದಾಗ ಗೊತ್ತೈತೆ ನನಗೆ.
ಗೊತ್ತಿರಾಗಿಲ್ಲ.
ಅವ ಹೇಳ್ಯಾಳ ಅದನ್ನು.
ನಮ್ಮ ಓನ ನನಗೂ ಗೊತ್ತಿರಾಕಿಲ್ಲ, ನಮ್ಮ ಓನ ನನಗೆ ಎದಕ್ಕೆ ನಗ್ತಿ?
ನಾನು ಎದಕ್ಕೆ ನಗ್ತಿ?
ಹೊಲ ಮಂಗ್ರಿ ಅಂತಾನ.
ಮತ್ತೆ ಗಾಂಧಿ ಮುತ್ತೆ ಜಳಕ ಮಾಡಕ್ ಹೋಗ್ಯಾನ.
ಹಾಂ, ಹೋಗ್ಯಾನ. ಅರಿ ಹೊಲ್ಸಿಗ್ಯಾವಂತ.
ಅತ್ತ ಸಾಬುಕಾರ ಮೇಲೆ ಕಾಲಿಟ್ಟ ಹೊಳ್ಳಿ ಬಂದ.
ಯಾರ?
ನನ್ನ ಅವಶ್ಯಕತೆ ಯಾರಿಗಿದೆ?
ಬಚ್ಚಲ್ದಾಗ ಕಾಲು.
ಗಾಂಧಿ ತಾತನ ಯಾಕೆ ನೋಡ್ನೆ ಹಾಕ್ತಾರ ಗಿಡ್ಡ? ಅದೇ
ಅವ ಜಳಕ ಮಾಡಕ್ಕೆ ಒಳಮಳ ಹೋಗಲ್ಲ.
ಅದಕ್ಕನ.
ಅಂದ್ರೆ ಅವನ ತಲ್ಯಾಗ ಕೂದಲಿಲ್ಲ.
ಹ್ಞೂ, ಮತ್ತ?
ಹ್ಞೂ,
ಹಾಂ
ಯಾವಾಗಲೂ ಒಂದು ವಸ್ತ್ರ ಹಾಕೋತಾನ ಮೈ ಮ್ಯಾಗ.
ಹಾಂ,
ಅವನ್ ಬಿಟ್ರೆ ಬೇರೆ ಯಾರು ಹೋಗಿಲ್ಲ ನೋಡಿ ಇನ್ನೂ
ಅದ ನೋಟ್ನಾಗ ಯಾರು ಬರೋದಿಲ್ಲ.
ಅದಾರಲ್ಲ ಶಿವಾಜಿ.
ಓ,
ಆ ಎಡಿಟ್ ಮಾಡತ್ತಾರಪ್ಪ ಹುಡುಗರದು.
ಇನ್ನೊಂದು ಎಡಿಟ್ ಮಾಡ, ನಾನು ಹಾಕ್ಬಿಡಿ ಗಿಡದ್ರಾಗ ಭಾರಿ ಆಕೈತಿ.
ಕರ್ನಕ 10 ರೂಪಾಯಿ ನೋಟ್ ತೋತಾರ, ಅದ್ರಾಗ ಪೆನ್ನಿನ ಚಿತ್ರ ತೆಗಿತಾರ ಶಿವಾಜಿ ಥರ. ಅದ ಒಬ್ಬ ಯಾರೋ ಟ್ರೋಲ್ ಮಾಡ್ಯಾರ, ನಿಮ್ಮ ತಿಂಡಿ ಇತ್ತಂದ್ರೆ 500 ನೋಟ್ ಮ್ಯಾಲೆ
500 ಮುಟ್ ಮಾಲ್ ಮಾಡ್ರಿ.
500 ನೋಟ್ ಮ್ಯಾಗ ಚಿತ್ರ ತೆಗೀರಿ ನೋಡು.
ಹಾಂ, ಮಾಡೋದಪ್ಪ. 500 ರೂಪಾಯಿ ಒಂದು ಕೊಡ ನೋಡ್ತಾರದ ಮಾಡ್ಬಿಡ್ದು.
ಕೋಟಾ ನೋಟ್, ರಿಯಲ್ ನೋಟ್ ಬೇಕು.
ಒಂದ್ ಸೈಡ್ ಒಂದು ರೂಟ್ ಇಟ್ಬೇಕು. ಹೊಳ ಮಳೆ ಕುಂತ್ಕೊಂಡಿರೋದು ಎಲ್ಲ ಮಾಯ.
ಕಾಸಿನ ಮೇಲೆ ಲೋಕ, ಕಾಸಿನ ಮೇಲೆ ಜೀವನ. ಯವ್ವ, 30,000 ರೂಪಾಯಿ ಅದ ನೋಡ್ಬೆ. ಹ್ಞೂ
ಸುಳ ಅಂತ ಬಿಡ, 20,000ದ.
ಹ್ಞೂ, ಅಷ್ಟ ಅಷ್ಟ ನಮ್ಮ ನೋಡಿ.
ಐತಳಕ್ಕ ವಿಡಿಯೋ ಐತಿ, ಈ ಫೋನ್ಯಾಗ ಐತೆ, ಈ ಫೋನ್ಯಾಗ ಐತಿ ಸೂರ್ಯದ್ದು.
ಹ್ಞೂ, ಸಾಕಾಕತಿ. ಒಂದು 50,000 ರೂಪಾಯಿ ಅದ ಇವು ಅಲ್ಲ.
ನಿಮ್ಮ ಮುಂಡ ಮುಸ್ತ ಹೇಳಿ ಯಾರನ್ರ.
ನಿಂದ ನಿಂದ ಮುಂಡ ಮಸ್ತ್
ಅವ್ವ ಎನಸ್ ಎನಸ್ಲೇನ.
ನೋಡ್ರಿಪ್ಪ. ಒಂದು ವರ್ಷದಿಂದ ಕಷ್ಟಪಟ್ಟು ಹಗಲಿ ರಾತ್ರಿ ದುಡಿದ್ ಕಾರ್ ಇಷ್ಟೆಲ್ಲ ರೊಕ್ಕ ಗೂಡಾಕೇನ್ರಿ. ನೀವು ಗೂಡಾಕ್ರಿ. ನೀವು ಗೂಡಾಕಿದ್ದು ರೊಕ್ಕದಾಗ ಒಂದು 50 ಒಂದು ನೀವು 1 ಲಕ್ಷ ಗೂಡಾಕಿ ನಂಗೆ ಒಂದು 50,000 ರೂಪಾಯಿ ಕಟ್ಬಿಟ್ರಿ ಅಷ್ಟೇ ರೀ. ನಾನು ಅದಕ್ಕಿಂತ ಜಾಸ್ತಿ ನಿಮ್ಗೆ ಏನೂ ಕೇಳಂಗಿಲ್ಲ ರೀ. ನಾವು ಬಡವ್ರು ಅದೇವ್ರಿ, ನಮ್ಮ ಕಷ್ಟ ಎಲ್ಲ ನೀವು ಅರ್ಥ ಮಾಡ್ಕೋಬೇಕ್ರಿಪ್ಪ. ಬೇಕಾದ್ರೆ ಒಂದು ತಿಂಗಳು ಬಂದು ನಿಮ್ಮ ಮನೆ ಕೆಲಸ ಮಾಡ್ತೀನಿ ರೀ, ಆಯ್ತಾ? ಬಾಂಡೆ ಗಿಂಡೆ ಇಲ್ರಿ. ನೀವು ರೀ ಅಡುಗೆ ಮಾಡ್ರಿ, ನಾ ಉಳ್ಳಾಗಡ್ಡೆ ಹೆಚ್ಕೊಡ್ತೀನಿ. ನೀವು ರೀ.
ಇಲ್ರಿ ಅವ್ರ, ನೀವು ಸುಮ್ ಕುಂದ್ರಿ, ಆಕೆ ಟಿವಿ ನೋಡ್ತಾರೆ.
ಹಾಂ, ವೆರಿ ಗುಡ್ ಐಡಿಯಾ ದೋಸ್ತ್.
ಇಲ್ಲ ಫೋನ್ ನೋಡ್ತಾರೆ, ರೀಲ್ಸ್ ನೋಡ್ಕೊಂತ.
ಹ್ಞೂ,
ಅಲ್ಲಿ ಇದ್ರಾಗ ರೂಮ್ನಾಗ ಐತಿ ನೋಡಿ, ತೊಂಬರ ಪಟ್ನ ಹೋಗು.
ಹಗರ್ಕ ಫೋನ್ ಇವನ್ ರೊಕ್ಕ ತೊಗೊಂಡು ಹೋಗ್ಯಾರ. 100 ರೂಪಾಯಿ ತಕೊಂಬರೋ ಪ್ಲ್ಯಾನ್ ಆಗಿದ್ದ ಎಲ್ಲಾಗಿತ್ತು.
ಮತ್ತೆ ಒಂದು ಪೆಂಡಿನೇ ತಗೋತಾಳ ಆಕಿ.
ನಾನು ನಿಂಗೆ ತೊಗೊಂಡು ಕಾಲ್ ತೊಗೊಂಡು ಕಾಲ್ ಬೇಕಾರೆ. ಯಾವ
ಏನು ನಿಂದ ಫೋನ್ ಐತಲ್ಲ ಆಕಿದ?
ತಂಬರ್ರಿ, ಕ್ಯಾಲ್ಕುಲೇಟ್ ಹಾಕು.
ಮೇಘ ಕ್ಯಾಲ್ಕುಲೇಟರ್ ಹಾಕು ನಿಂದು.
ಫಸ್ಟ್ 500 ಮುಗ್ಸನ್ ತಡಿ. ಒಂದು ಒಂದು ಒಂದು
ಮೇಘನ್ ಫೋನ ರೀಚಾರ್ಜ್ ಐತಿಯಾ?
ನೋಡ್ರಿ, 1 2 4 5.
ಪಟ್ ಪಟ್ ಹಿಂಗೆ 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 ಎನಿಸಿಟ್ಬಿಡ್ನಿ ಅಲ್ಲೇ ಯಾಡ ತಗೊಂಡಂಗೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಹೆಚ್ಚಿನ ಹೋತ.
ಮೂರು, ನಾಲ್ಕು.
5, 6 ಏನು ಸಿಂಗ್ ಒಂದು 500 ನೋಟ್ ಐತು. ಮತ್ತೆ ಎಲ್ಲರೂ ಬಿದ್ದಾವ ನೋಡುಪ್ಪ.
ಇಲ್ಲ, ಇವು 20.
ಕುಡಿಸೋದು.
ನೋಡು, ಸಂಧ್ಯಾಗಿಂದ ಸಿಕ್ಕೊಂಡಿರ್ತಾವಕ್ಕ.
ಎಲ್ಲರೂ ಬಿದ್ದಾವ ನೋಡು.
ಅಲ್ಲಿ ಹಿಂದೆ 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 ನೋಡು, ಹಿಂದೆ ನೋಡು, ಹಿಂದೆ ಹಿಂದೆ.
ಇಲ್ಲಿ ನೋಡುದು.
ಹ್ಞೂ, ನೋಡಲ್ಲ ಆಂಟಿ.
ಆಂಟಿ.
ಅಂಟಿ.
ಹ್ಞೂ.
ಬಾವಾ.
ಹೇಳ ನೀ ಮ್ಯಾಲ.
ನೀನು ಹೇಳ ಮ್ಯಾಗ ಒಂದು ಸ್ವಲ್ಪ.
ನಾ ಎದ್ದು ಅಡ್ಡಾಡ್ಬಿಡ್ಲಿಲ್ಲ.
ಅಲ್ಲಿ ಸಂಧ್ಯಾ ನೋಡ್ದ, ಅಲ್ಲಿ ಚಾಕು ಅಂತ ಇಲ್ಲಿ ಇಟ್ಟಿಯಲ್ಲ.
ಏನಿಲ್ಲ, ಅಲ್ಲೇನು ಬಿದ್ದಿಲ್ಲ.
ಬಿದ್ದಿರ್ತಾವ ಒಂದೊಂದು ಸಲ. ಒಂದೊಂದು 500 ನೋಟುಗಳು ಮುತ್ತು ಇದ್ದಂಗೆ.
ಹ್ಞೂ.
ಇವತ್ತು ಯಾರ?
ಮಂಗಳಾರ ಸುದ್ದ ತಂದಿ ಬಾಳೆವ.
ಎಷ್ಟು ಮೂರ್ದಾನ?
ಹಾಂ, ಮೂರ ಅದ ಏನು
ಅಕ್ಕ, ಆಗಡೆ ಅದ ಏನ ವಿಡಿಯೋ ಚಾಲೂ ಮಾಡಿಲ್ಲ ನಾ, ಹಾಗೆ ಕ್ಯಾಮ್ರಾ ಹಿಡಿದೀನಿ.
ಹ್ಞೂ. ಹ್ಞೂ, ಕಸ ಬರೀ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಕರ್ನ ಅವ ಬಂದಿದ್ಲಲ್ಲ ಅವಾಗ.
2-3 ನಿಮಿಷ ಮಾತಾಡ್ತಿದಾರೆ.
ಹೇ ಇಲ್ಲ ಕೋಣ.
ನಂಗೆ ಅದು ನಂಗೆ ಅನ್ಕೊಂಡು ಒಂದು 60-70 ಇರ್ಬೋದು ಅಂತ ಕರೆ ಆಟೋದವು. ನನ್ಗೆ ಗೊತ್ತದ, ನಾ ಹಾಕಿದಾಗ ಐದೈದು ಹಿಂಗೆ ಹತ್ತು ಹಿಂಗೆ ಹಾಕೀನಿ. ಎಷ್ಟು ದಿನದಾಗ ಒಂದು ಒಂದು ವರ್ಷ ಆತು ಹಾಕಕತ್ ನಾನು.
ಪಿಕ್ಕಿ ಬೌನ್ಸ್ ಪಿಕ್ಕಿ ಬೌನ್ಸ್ ಏಕ್ ದಾವ್.
ಒಂದು ವರ್ಷ ಆತು,
ಒಂದು ವರ್ಷ ಇನ್ನೂ ಇಲ್ಲ.
4-5 ತಿಂಗಳು ಹಾಕಿ,
ಒಂದ್ ವರ್ಷ, ಒಂದ್ ಅರ್ಧ ವರ್ಷ ಆತ್ ನೋಡು.
4-5 ತಿಂಗಳು ಆತನ.
ಒಂದು 6 ತಿಂಗಳು ಆಯ್ತು ನೋಡಿ, 6 ತಿಂಗಳು.
ಒಂದು 4-5 ತಿಂಗಳು.
ಇಲ್ಲ, ಒಂದ್ 2-3 ತಿಂಗಳು ಕಡಿಮೆ ಒಂದ್ ವರ್ಷ ಆತ.
ಶಿವನೇ ಸಿದ್ಧಾರೂಢ.
ಶಾಂಬಲಿಂಗ.
ತಿಕ್ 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 ತಿಕ್
ತೆಗೇನೇನ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ. ಇವಳು ಮಕ್ ಬೆಂಕಿ ಹಾಕ.
ತಿಕ್ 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 ತಿಕ್. ನೋಡ್ರಿಪ್ಪ, ಫೈನಲಿ ಇಷ್ಟು ಅಮೌಂಟ್ ಆಗೈತಿ. ಇದು ಅಮೌಂಟ್ ಎಷ್ಟು ಆಗೈತಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀವಿ. ಇದನ್ನು ಯಾವ್ದಕ್ಕೆ ಯೂಸ್ ಮಾಡ್ತಾವೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀವಿ. Thank you so much friends. Do subscribe my YouTube channel. ಎಲ್ಲರಿಗೂ ನಮಸ್ಕಾರ.